ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಎರಡನೇ ದಿವಸ. ನಿನ್ನೆ ಮದುವೆ ಆಯಿತು, ಇವತ್ತು ಗಂಡಿನ ಕಡೆ ಊಟ ಹಾಕ್ತಾರೆ. ಸೊ ನಾವೆಲ್ಲೆಲ್ಲ ಬಂದಿದ್ದೀವಿ ಆಯಿ ಅಜ್ಜನ ಮನೆಗೆ. ಇಲ್ಲಿ ಬೆಳಗಿಂದನೇ ಶಾಸ್ತ್ರಗಳೆಲ್ಲ ನಡೆದಿದೆ, ಬಟ್ ನಾವಿರಲಿಲ್ಲ, ನಾವು ಮನೇಲಿದ್ವಿ. ಯಾಕೆಂದರೆ ಕೆಲಸ ಮನೆಯಲ್ಲೂ ನಮ್ಮದು ಗೃಹ ಪ್ರವೇಶ ಬರ್ತಾಯಿದೆ, ಸೊ ಅಲ್ಲೂ ಕೆಲಸ ಇರುತ್ತೆ ಅಂತ ನಾವು ಮನೆಗೆ ಬಂದ್ವಿ. ಇವಾಗ ಆಲ್ರೆಡಿ ಹನ್ನೊಂದು ಗಂಟೆ ಆಗಿಬಿಟ್ಟಿತ್ತು, ಅದಕ್ಕೆ ಅಷ್ಟೊಂದು ಜನ ಕಾಣಿಸ್ತಾ ಇಲ್ಲ ತಿಂಡಿಗೆ. ನಾವಷ್ಟೇ ಬಂದಿದ್ವಿ. ನಾವು ಕೂಡ ತಿಂಡಿ ತಿನ್ಕೊಂಡು ಇವಾಗ ಹೊರಟ್ವಿ ಮನೆಗೆ. ಇಲ್ಲಿ ಒಂದು ಸ್ವಲ್ಪ ವಾಕ್ ಮಾಡಬೇಕು. ಮದುವೆ ಅಂತೆಲ್ಲ ಆದಾಗ ತುಂಬ ಜನ ಸೇರ್ತಾರೆ, ಎಲ್ಲ ನೆಂಟರಿಷ್ಟರು ಎಲ್ಲ ಬರ್ತಾರೆ, ತುಂಬ ಮಜಾ ಆಗುತ್ತೆ ಸುದ್ದಿ ಎಲ್ಲ ಹೇಳ್ಕೊಂಡು ತಿರ್ಗಕ್ಕೆ. ಇಲ್ಲೂ ಫುಲ್ ಎಲ್ಲ ತೋಟ. ಇವತ್ತು ನಾನು ಜಾಸ್ತಿ ಗ್ರ್ಯಾಂಡ್ ಡ್ರೆಸ್ಸೆಲ್ಲ ಹಾಕೊಳಕ್ಕೆ ಹೋಗಲಿಲ್ಲ, ನಾರ್ಮಲ್ ಟಾಪ್ ಹಾಕೊಂಬಂದಿದ್ದೀನಿ. ಇಲ್ಲಿ ಸೆಕೆ ಮಜಾ ತಡ್ಕೊಳಕ್ಕಾಗಲ್ಲ ಯಾರ ಕೈಲೂ. ನಿನ್ನೆ ಹೋದರೆ ಸಾಕು ಅನ್ಸ್ಬಿಟ್ಟಿತ್ತು, ಅಷ್ಟರ ಮಟ್ಟಿಗಾಗಿತ್ತು. ಫುಲ್ ಮೈಗೆಲ್ಲ ಅಂಟ್ಕೊಬಿಡತ್ತೆ. ಆಮೇಲೆ ಸ್ನಾನ ಮಾಡೋದೆ ಮನೆಗೆ ಹೋಗ್ಬಿಟ್ಟು. ಇಲ್ಲಿ ನಮ್ಮ ಮನೆಯಿಂದ ಇದು ಆಯಿ ಅಜ್ಜನ ಮನೆ ಇದು. ಸೊ ಅಲ್ಲಿಂದ ಊಟಕ್ಕೆ ಹೋಗಬೇಕು ಅಂದರೆ ಸ್ವಲ್ಪ ನಡ್ಕೊಂಡು ಹೋಗಬೇಕು. ಅಲ್ಲಿ ದೊಡ್ಡ ಜಾಗ ಇದೆ ಅಂತ ಅಲ್ಲಿ ಮಾಡಿಸಿದ್ದಾರೆ. ಇವರೆಲ್ಲ ಅಜ್ಜಂದಿರು ಎಲ್ಲ ನಿಂತ್ಕೊಂಡಿದ್ದಾರೆ, ಎಲ್ಲ ಓಡಾಡ್ತಿದ್ದಾರೆ.
ಸ್ವಲ್ಪ ರೆಡಿ ಕೆಲಸಲ ಬಂದ್ಯಾ?
ಹೌದು, ಒಂದು ಒಂದು ಹಾಯ್ ಮಾಡು.
ಹಾಯ್.
ಹಾಂ, ಹಲೋ.
ಹಾಯ್. ಅದೇನು ಗಾಯತ್ರಿ ಅಂತ ಹಾಬೀಸ್ ಅಂದ್ರೆ ಅದನ್ನ ಹೊಡೆದು ಬಿಟ್ರೆ ಮೊಬೈಲಿಗೆ ಬರ್ತದೆ.
ಹಾಂ, ಇವಾಗ ಅವ್ರಿಗೆಲ್ಲ ಅದೇ ವಿಡಿಯೋಕ್ಕೆ ಬಂದಿದ್ದ ಕೇಳೋದು. ಚೆನ್ನಾಗತ್ತೆ ಊರಿಗೆ ಬಂದಾಗ ಎಲ್ಲರೂ ಸಿಗ್ತೀವಿ, ಎಲ್ಲ ಮಾವಂದಿರು ಅತ್ತೆಯರು, ಆಮೇಲೆ ಎಷ್ಟೊಂದು ಥರ ರಿಲೇಷನ್ಶಿಪ್ಸ್ ಇರುತ್ತೆ, ನಮ್ಗೆ ನಿಜ ಗೊತ್ತಿರಲ್ಲ ಬ್ಯಾಂಗ್ಳೂರಲ್ಲಿದ್ದಾಗ. ಇವಾಗ ಊರಿಗೆ ಬಂದಾಗಲೇ ಎಲ್ಲರೂ ಸಿಗೋದು, ಎಲ್ಲರ ಜೊತೆ ಓಡಾಡ್ಕೊಂಡಿರೋದು. ಇಲ್ಲೊಂದು ಕೊಟ್ಟಿಗೆ ಇದೆ. ಇಲ್ಲಿ ಇದೆ ಎಂಟ್ರೆನ್ಸ್. ಇಲ್ಲಿ ನಮ್ಮ ಇದು ಆಯಿ ಅಜ್ಜನ ಮನೆ ಇದು. ಆ ಕಡೆ ಸೈಡು ಅಜ್ಜನ ಮನೆ, ಬಟ್ ಡಿವೈಡ್ ಆಗಿದ್ದಾರೆ, ಎರಡು ಮನೆ ಆಗಿದೆ ಇದು. ಸೊ ಇಲ್ಲೇ ಮದುವೆ ನಡೆದಿದ್ದು, ಇಲ್ಲೇ ಇಲ್ಲೇ ಗಂಡಿನ ಕಡೆಯವ್ರ ಮನೆ ಇದೆ. ಮದುವೆ ನಡೆದಿದ್ದು ಹೆಣ್ಣಿನ ಕಡೆಯವ್ರ ಮನೇಲಿ. ಇದು ತುಳಸಿ ಮನೆ ಇದು. ಇವರು ಯಕ್ಷಗಾನ ಸಿಕ್ಕಾಪಟ್ಟೆ ಫೇಮಸ್ ಇಲ್ಲಿ ಉತ್ತರ ಕನ್ನಡ ಇದು ಯಕ್ಷಗಾನದಲ್ಲಿ. ಅಲ್ಲಿ ಫೋಟೋನೂ ಹಾಕಿಟ್ಟಿದ್ದಾರೆ ನೋಡಿ. ಇವರು ನೆಂಟ್ರೆ ಆಗ್ಬೇಕು ನಮಗೆ. ಸೊ ಇಲ್ಲೆಲ್ಲ ಸುತ್ತಮುತ್ತ ಎಲ್ಲ ನೆಂಟ್ರೆ. ಒಳಗಡೆ ಫುಲ್ ತಂಪಿದ್ದು, ಸೊ ನಮಗೆ ಸ್ವಲ್ಪ ಆರಾಮಾಗತ್ತೆ ಇಲ್ಲಿ ಒಳಗೆ ಬಂದಾಗ. ಹೊರಗೆ ಸೆಕೆ. ಇಲ್ಲೆಲ್ಲ ಮೀಟಿಂಗ್. ಕರೆಂಟ್ ಇಲ್ಲಿಯಾ? ಕರೆಂಟ್ ಇಲ್ಲಿಯಾ? ಚಿನ್ಮಯ್ ಯಾರು? ಚಿನ್ಮಯ್ ಯಾರು? ಚಿನ್ಮಯ್ ಚಿನ್ಮಯ್ ಯಾರು?
ಚಾಕಿ ತಗೋಪ್ಪ ಚಿನ್ಮಯಲ್ಲಿ.
ಕ್ಯಾಮ್ರಾ ಮೇಲೆ ಕಾಣ್ಬೇಕು.
ಚಾಕಿ ತಪ್ಪನ.
ಬ್ಯಾಗ್ ಹಾಕೊಡ್ಲ, ಬ್ಯಾಗ್ ಹಾಕೊಡ್ಲ, ಬ್ಯಾಗ್ ಬ್ಯಾಗ್ ಹಾಕನ ತುನಿ ಕೈಗೆ ಬ್ಯಾಗ್ ಹಾಕನ.
ಚಿನ್ಮಯ್ ಯಾರು? ಚಿನ್ಮಯ್ ಫೋನ್ ಇದ್ದು ನಂದು.
ಬೀಳೆಗೆದಂಗೆ ಹಿಡ್ಕೊಂಡ್ರೆ ಬಾರಿ ಶೆಟ್ಟಿ ಅದು.
ಟಾಟಾ ಟಾಟಾ.
ಟಾಟಾ ಅನ್ಕೊನ ನಂಗೆ, ಟಾಟಾ ಬೈ ಬೈ ಅನ್ಕೊನ.
ಚಿನ್ಮಯ್ ಯಾರು? ಚಿನ್ಮಯ್ ಚಿನ್ಮಯ್ ಯಾರು? ಇದು ಬೇಕಾ?
ಬ್ಯಾಗ್ ಹಾಕಂದ್ರಲ್ಲ ಗೊತ್ತಕ್ಕಲ್ಲ, ಬ್ಯಾಗ್ ಹಾಕಂದ್ರಲ್ಲ ಗೊತ್ತಕ್ಕ. ಈಗಿನ ಮಕ್ಕಳು ಭಾರಿ ಹುಷಾರು.
ಅಮ್ಮನೇ ಬೇಕು ಅದಕ್ಕೆ. ಸೆಕೆಂಡ್ ಸೆಕೆಂಡ್ ಕೊಡು, ಸೆಕೆಂಡ್.
ಯಾರು ಬೇರೆ ಯಾರು ಎತ್ಕೊಂಡಿಲ್ಲ, ಆ ಹೋಳಿ ಮಾಡ್ತಾ ಇಲ್ಲ. ಈಗ ಕೈ ಹಿಡ್ಕೊಳ ಎತ್ಕೊಂಡ್ಕಳೆ ಬಂತು ಸುಮ್ಮನೆ. ಹಿಡ್ಕೊ ಯಾರು ಕಂಡಿದ್ವಿಲ್ಲ, ಕೈ ಕುಡ್ಕೊಳೆ ಸುಮ್ಮನೆ ಬಂತು ಎತ್ಕೊಂಬ.
ಇವಾಗ ಒಂದು ಪೂಜೆ ನಡೀತಾ ಇದೆ ನೋಡಿ, ಆರತಿ ಮಾಡ್ತಾ ಇದ್ದಾರೆ. ನೀವು ಅಲ್ಲಿಂದನೇ ಆರತಿ ತಗೋಬಿಡಿ, ಹಾಗೆ ನಮಸ್ಕಾರನೂ ಮಾಡ್ಕೋಬಿಡಿ.
ಒಂದ್ಸಲ ಎಲ್ಲ ನೆಂಟ್ರನ್ನಲ್ಲವ.
ಎಲ್ಲ ನೆಂಟರನ್ನೆಲ್ಲ ಇದು ಮಾಡಿ ಅದು ಯೂಟ್ಯೂಬಿಗೆ ಹಾಕ್ಬಿಡ್ತೀಗ.
ಹಾ, ಈಗೆಲ್ಲ ಇದೆ ಇದು ಫಾರಿನ್ ಅಲ್ಲೆಲ್ಲ ಟ್ರೆಂಡ್ ಇದು. ನಿನ್ನ ನೋಡ್ಕೊಂಬ್ಲಡಿಲ್ಲ ನೀನು. ಬಾಯ್ ಬಾಯ್ ಬಾಯ್. ನಿಂಗ್ ಬೇಕಾ?
ಇವಾಗ ಸದ್ಯಕ್ಕೆ ಒಂದು ಸ್ವಲ್ಪ ಟೈಮ್ ಪಾಸ್ ಅಂದರೆ ಇಲ್ಲಿ ದನಗಳೇ ನನಗೆ. ಸೊ ಇಲ್ಲಿ ಬಂದಿದ್ದೆ ಆವಾಗಷ್ಟೇ. And meet this is Shankri. Shankri ತುಂಬ ಇಷ್ಟು ಕ್ಯೂಟ್ ಆಗಿದೆ ನೋಡಿ. ಶಂಕ್ರಿ ಹೊಸ ಏನು ಸ್ಪೆಷಾಲಿಟಿ ಅಂದರೆ ಇದು ಕೈ ತಿನ್ನತ್ತೆ ಇದು. ಅವಾಗಿಂದ ಹೂಗಿ ಎಲ್ಲ ಕೊಡ್ತಾ ಇದ್ದೀನಿ, ಕೈ ತಿನ್ನಕ್ಕೆ ಬರುತ್ತೆ ನೋಡಿ. ಕೈ ಇಟ್ಟರೆ ಸಾಕು ನೋಡಿ, ಇಷ್ಟು ದೂರ ಇರಲಿ ಕೈ ಬೇಕು ಅದಕ್ಕೆ. ಹಾಗಂತ ಬಾಯೊಳಗೆ ಹಲ್ಲೆಲ್ಲ ಅಷ್ಟಿಲ್ಲ ಅದಕ್ಕಿನ್ನೂ ಚಿಕ್ಕ ಮರಿ ಅಂತ, ಅದಕ್ಕೆ ಪರವಾಗಿಲ್ಲ. ಇಲ್ಲಿ ಕೈ ಏನು ಬರೀ ಅದ್ರ ಎಂಜಲೊಂದು ಆಗತ್ತೆ ಬಿಟ್ಟರೆ ಕೈ ಗಾಯ ಏನೂ ಆಗಲ್ಲ. ಎಂಥದ್ದು ಇಲ್ಲ ಅಮ್ಮ ಕೈಲಿ. ಕೈ ತಿನ್ನವ ನಿಂಗೆ? ಕೈ ತಿನ್ನವ? ತಗೋ ತಿನ್ನು.
ಕ್ಯೂಟ್ ಅದು. ಅವಾಗಿಂದ ಇದ್ರ ಜೊತೆನೇ ಇದ್ದೆ. ಒಬ್ಬ ಪಾಪ ಒಬ್ಬನೇ ಮಲ್ಕೊಂಡಿತ್ತು. ನನಗೂ ಟೈಮ್ ಪಾಸ್, ಇದಕ್ಕೂ ಟೈಮ್ ಪಾಸ್ ನನ್ನ ಜೊತೆ. ನೋಡಿ ಕೈ ಇದು ರೂಢಿ ಮಾಡಿಸಿದ್ದಂತೆ, ಇಲ್ಲಿ ಸಾಕ್ತಾರಲ್ಲ ಅವ್ರು ನೋಡ್ಕೊಳ್ಳೋರು, ಇಲ್ಲಿ ಅದಕ್ಕೆ ಡೈಲಿ ಕೈ ಕೊಟ್ಟು ಕೊಟ್ಟು ರೂಢಿ ಮಾಡಿಸಿದ್ದಾರೆ. ಅದಕ್ಕೆ ಅದು ಕೈಗೆ ಬಾಯಿ ಹಾಕತ್ತೆ, ಅಂದರೆ ಕಚ್ಚೋದಲ್ಲ, ಫ್ರೆಂಡ್ಲಿ ಟೈಪ್ ಇದು. ಈ ಅವಾಗಿಂದಾಗ ನನ್ನ ಕೈಯನ್ನೇ ಇಟ್ಕೊಂಡಿತ್ತು ಬಾಯಲ್ಲಿ. ಅವಾಗೂ ಬಂದಿದ್ದೆ, ಏನೂ ಆಗಿಲ್ಲ, ಕಚ್ಚಿ ಏನೂ ಆಗಿಲ್ಲ. ಜಸ್ಟ್ ಏಂಜಲ್ ನೋಡಿ ಯಾವ ಥರ ಆಗುತ್ತೆ, ಗೂವಿ ಗೂವಿ ಟೈಪ್ ಆಗತ್ತೆ. Gundamma, this is not your snack Gundamma. ಕೈ ಅಂತ ತಿಂತೆ, ನಿಂಗೆ ಎಂತ ಮಜಾ ಬಂತು ಕೈ. ಮೀಸೆ ನೋಡಿ ಹೆಂಗಿದೆ ಅಂತ, ಕುಳ್ಳಂತ ಮೀಸೆ. ಅಲ್ಲಿ ಅಲ್ಲೂ ಎರಡು ದನ ಇದೆ, ಇಲ್ಲೂ ಎರಡಿದೆ. ಅದ್ರ ಹತ್ರ ಎಲ್ಲ ಹೋಗಿಲ್ಲ ಇನ್ನು. ಈ ಗುಂಡಮ್ಮನ ಜೊತೆನೇ ಇರೋದು ಅವಾಗಿಂದ, ಈ ಗುಂಡಮ್ಮನ ಜೊತೆ ಇದ್ದೇನೆ. ಅದಕ್ಕೂ ಮಾತಾಡ್ಸ್ಬಿಟ್ಟು ಬರಬೇಕು. ನೋಡಿ ಕೈ ಬಿಡಲ್ಲ ಇದು, ಒಂದ್ಸತಿ ಇಟ್ಕೊಬಿಟ್ರೆ ಕೈ ಬಿಡಲ್ಲ. ಕೈ ಬೇಕು ಅದಕ್ಕೆ. ನೋ ಸಾಕು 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 ಸಾಕು. ಜಾಸ್ತಿ ಒಂದು ಎರಡು ಮೂರು ತಿಂಗ್ಳು ಎರಡು ತಿಂಗಳಾಗಿರ್ಬೋದು ಅಷ್ಟೇ. ದನ ಕರ ಎಲ್ಲ ಹುಡ್ತಿದ್ದಂಗೆ ಇಷ್ಟು ದೊಡ್ಡದಾಗಿರುತ್ತೆ ಅದು. ಎಷ್ಟು ತಿಂಗಳಾಯ್ತೋ ಗೊತ್ತಿಲ್ಲ, ಕೇಳಿ ನೋಡಬೇಕು. ನಾನು ಸ್ವಲ್ಪ ಇದ್ರ ಜೊತೆ ಆಟ ಆಡ್ಬಿಟ್ಟು ಆಮೇಲೆ ಊಟಕ್ಕೆ ಹೋಗ್ತೀನಿ. ಊಟ ಎಲ್ಲ ಫುಲ್ ಆಗಿಬಿಟ್ಟಿದೆ ಅಂತೆ. ಸೊ ಅಮ್ಮ ಎಲ್ಲ ಕುತ್ಕೊಂಡಿದ್ದಾರೆ. ಕಾಯಿ ಕೇಳ್ಬಿಟ್ಟು ಬಂದಿದ್ದೀನಿ, ನನಗೊಂದು ಸೀಟ್ ಇಟ್ಕೊಂಡು ನಾನಿಲ್ಲಿ ಈ ಗುಂಡಮ್ಮನ ಜೊತೆ ಒಂದು ಸ್ವಲ್ಪ ತಿದ್ಬಿಟ್ಟು ಬರ್ತೀನಿ ಅಂದಿದ್ದೀನಿ. ಇಲ್ಲಂತೂ ಸಖತ್ ಸೆಕೆ, ಬೆವ್ರು ಬಿಟ್ಟಿರ್ತಾರೆ. ಮುಖ ಎಲ್ಲ ಫುಲ್ ಬೆವರೋಗಿದೆ, ನನ್ನ ಕೂದಲು ಎಲ್ಲ ಏನೇನೋ ಆಗ್ಬಿಟ್ಟಿದೆ ಅನ್ನೋ ಥರ ಆಗಿದೆ ಫುಲ್. ಒಳಗೂ ಒಳಗೆ ಪರವಾಗಿಲ್ಲ, ತಂಪಿದೆ ನನಗೆ, ಆಚೆ ಸೆಕೆ. ಅದಕ್ಕೆ ಇಲ್ಲಿ ಕೊಟ್ಟಿಗೆಗೆ ಒಂದು ಟೈಮ್ ಪಾಸ್ ಮಾಡೋದು. ಅಲ್ಲಿ ಒಳಗಡೆ ಎಲ್ಲ ಜನ ಇದ್ದಾರೆ ಮಾತಾಡೋಕ್ಕೆ, ಪಾಪ ಎಲ್ಲ ಇದ್ದಾರೆ, ತುಂಬ ಜನ ಇದ್ದಾರೆ ಮಾತಾಡೋಕ್ಕೆ. ಬಟ್ ನನಗೆ ಸ್ವಲ್ಪ ಆಚೆ ಬಂದ್ಬಿಟ್ಟು ಏನಾದರೂ ನೋಡ್ಬಿಟ್ಟು ಹೋಗೋಣ ಅಂತ ಆಚೆ. ಬರೀ ಒಂದು ತಿಂಗಳಾಗಿದೆ ಅಂತೆ. ಇವಾಗ ಕರ ಜೊತೆನೇ ನಾನೊಂದು ಸ್ವಲ್ಪ ತಿರ್ತೀನಿ, ಆಮೇಲೆ ಊಟಕ್ಕೆ ಹೋಗ್ತೀನಿ, ಅದನ್ನು ತೋರಿಸ್ತೀನಿ ಏನೆಲ್ಲ ಇದೆ ಅಂತ. ಇವತ್ತು ಸೆಕೆಂಡ್ ಡೇ, ನಿನ್ನೆ ಮದುವೆ ಆಯಿತು, ಇವತ್ತು ಊಟ. ಊಟಕ್ಕೆ ಅಂತ ಗಂಡಿನ ಮನೆಯಲ್ಲಿ ಮಾಡ್ತಾರೆ ಇದನ್ನು. ನಾವು ಗಂಡಿನ ಕಡೆಯವರೇ. ಸೊ ಇದು ಆಯಿ ಅಜ್ಜಿನ ಮನೆ ಆಗಿರೋದ್ರಿಂದ ಬೆಳಗಿಂದ ಇದ್ದೀವಿ. ಆ್ಯಂಡ್ ಬೆಳಗಿಂದ ಇದ್ದು ಫುಲ್ ಸೆಕೆ ಆಗಿದೆ.
ಇದಕ್ಕೆ
ಇಲ್ಲಪ್ಪ.
ಇದಕ್ಕೆ ಶಂಕರೇಳ ಹೆಸರಿಟ್ಟಿದ್ದೆ, ಅದೇ ಇಡ್ತೀರಾ?
ಓ ಕರೋಲಿ ಸತ್ಯ ಮಗಳಂದ್ರ ನೀವು ಕರೋಲಿ ಸತ್ಯ ಮಗ.
ಹಾಂ ಹಾಂ ಇಲ್ಲ, ಶಂಬೆಗಡೆ, ಶಂಭುಲಿಂಗ, ಶಂಬೆಗಡೆ ಮೊಮ್ಮಗಳು.
ಹಿಂಗೇನೋ ಇಳ್ಕೊಂಡು ಹೋಗೋದು. ನೋ ಹೀಲ್ಸ್ ಹಾಕೋ ಬಂದಿದ್ದೀನಿ. ಕೆಲವೆಲ್ಲ ಸ್ವಲ್ಪ ಇಳ್ಕೊಂಡು ಹೋಗೋದು ಕಷ್ಟ ಅಷ್ಟೇ, ಇಲ್ಲಾಂದರೆ ಇದ್ರ ಅಷ್ಟೊತ್ತಿಗೆ ಫಾಸ್ಟಾಗಿ ಓಡ್ಕೊಂಡು ಹೋಗ್ಬಿಡ್ತಿದ್ದೆ ನಾನು. ಇಲ್ಲಿ ತೋಟ ಇದು ನೋಡಿ ಯಾವ ಥರ ಇದೆ ಅಂತ. ಹಳ್ಳಿಗೆ ಬಂದರೆ ಒಂಥರ ಮಜಾನೇ ಬೇರೆ, ಎಲ್ಲಿ ಬೇಕಾದ್ರೂ ಹೋಗಲಿ ಹಳ್ಳಿಗೆ ಬಂದು ಅದು ಆ ಮಜಾನೇ ಬೇರೆ. ನೋಡಿ ಮುಂದೆ ಹಿಂಗೆ ಫುಲ್ ದಾರಿ ಹೋಗ್ತಾ ಇರೋದು, ಎಲ್ಲೂ ಸ್ಟಾಪ್ ಇಲ್ಲ, ಎಷ್ಟೊತ್ತು ಬೇಕಾದ್ರೂ ಇರ್ಬೋದು. ಇಲ್ಲೆಲ್ಲ ಹಾಳೆ ನೋಡಿ ಹೆಂಗೆ ಇಟ್ಟಿದ್ದಾರೆ ಅಂತ, ಹಾಳೆ ಕಡ್ದು ಕಡ್ದು ಹಾಕಿಟ್ಟಿದ್ದಾರೆ. ಹಾಳೆ ತೊಗೊಂಡೋಗ್ಬಿಟ್ಟು ದನಕ್ಕೆ ಕೊಡ್ಬೋದು, ಬಟ್ ಅದಿನ್ನೂ ಚಿಕ್ಕ ಮರಿ, ಅದೇನು ತಿನ್ನಲ್ಲ, ಬೇರೆದು ಕೊಡ್ಬೋದು. ಅದು ಹುಲ್ಲು ತಿನ್ನಲ್ಲ, ಹುಲ್ಲು ಕೊಟ್ಟು ನೋಡಿದ್ರೆ ತಿನ್ನಲ್ಲ, ಹೂಗಳನ್ನು ತಿನ್ನತ್ತೆ ಚೆನ್ನಾಗಿ. ಹೂಗಳು ಯಾವ್ದಾದ್ರು ದಾಸವಾಳ ಯಾವ್ದಾದ್ರು ಸಿಗತ್ತಂತ ನೋಡ್ಬಿಟ್ಟು ಇಲ್ಲಿ ತುಂಬ ಗಿಡಗಳಿರುತ್ತಲ್ಲ ಹೂವಿಂದೆಲ್ಲ, ಹಾಗೆ ದಾರಿಲಿ ಯಾವ್ದಾದ್ರು ಒಂದು ನಾಲ್ಕೈದು ಕಿತ್ಕೊಂಡು ಹೋಗಿ ಕೊಡ್ತೀನಿ ಅದಕ್ಕೆ. ಆಮೇಲೆ ಇವಾಗ ಮನೆಯೊಳಗೆ ಯಾರೂ ಇಲ್ಲ, ಅದಕ್ಕೆ ನಾನಿಲ್ಲಿ ಆಚೆ ಓಡಾಡ್ಕೊಂಡಿದ್ದೀನಿ. ಎಲ್ಲರೂ ಊಟಕ್ಕೆ ಹಿಂಗೆ ಹೋಗಿದ್ದಾರೆ, ಎಲ್ಲ ಕಾಯ್ತಾ ಇದ್ದಾರೆ ಅಲ್ಲಿ ಕುತ್ಕೊಂಡು. ನಾನು ಕಾಯೋದ್ಕಿಂತ ಎಲ್ಲಾದರೂ ಓಡಾಡ್ಕೊಂಡು ಬರೋಣ ಅಂತ ಬಂದಿದ್ದೀನಿ ಇಲ್ಲಿ. ಆರುಷಿ ಕಸಿನ್ಸ್ ಜೊತೆ ಹೋಗಿ ಕೂತಿದ್ದಾಳೆ ಅವಳು. ನಾನು ದನದ ಜೊತೆ ಇದ್ನಲ್ಲ, ಅವ್ರಿಗೆ ಗೊತ್ತಾಗಲಿಲ್ಲ, ಅವರು ಆಲ್ರೆಡಿ ಹೋಗ್ಬಿಟ್ಟಿದ್ರು. ನಾನು ಇಲ್ಲಿದ್ದೆ, ಸೊ ನನಗೆ ಮಿಸ್ ಆಗೋಯ್ತು ಅಲ್ಲಿ ಪಂಕ್ತಿಲಿ. ಇವಾಗ ನಾನು ಅಮ್ಮ ಇವ್ರ ಜೊತೆ ಎಲ್ಲ ಕುತ್ಕೊಂಡು ಊಟ ಮಾಡಬೇಕು, ಅವರಲ್ಲಿ ಕಾಯ್ತಾ ಇದ್ದಾರೆ. ನಾನು ಇನ್ನೂ ಮತ್ತೆ ಲೇಟ್ ಮಾಡಿದ್ರೆ ಅವ್ರ ಜೊತೆನೂ ಮಿಸ್ ಆಗ್ಬಿಡುತ್ತೆ. ಇವಾಗ ನಾನು ಹೋಗ್ಬಿಡ್ತೀನಿ, ಇಲ್ಲ ನಾನು ಮಿಸ್ ಆಗ್ಬಿಡ್ತೀನಿ. ಆಮೇಲೆ ಊಟ ಲಾಸ್ಟ್ ಒಬ್ಬಳೇ ಕುತ್ಕೊಂಡು ಊಟ ಮಾಡೋದಕ್ಕಿಂತ ಹೋಗೋಣ. ಸೊ ಬಾಯ್ ಬಾಯ್. ಇನ್ನೂ ಊಟ ಆಯ್ದಿಲ್ಲ, ಅಪ್ಪನೂ ಬಂದರು ಇವಾಗ, ನೋಡ್ಕೊ ಬರೋದು.
ಇದು ಪದಾರ್ಥ ಕೊರಿತಾ ಇತ್ತು. ಹೊಗಳಿಸಿಗಳ ಒಲೆ ಸೀದಾ ಹೋದ್ಲಿ.
ಅಪ್ಪ ಅಮ್ಮೇಲಿದ್ದು ಹಾಂ
ಅಮ್ಮನ ಅಲ್ಲೇ ಅಮ್ಮ
ಏ ತಡಿ, ಬರೀತಿಲ್ಲ, ನೀನ್ ನಿನ್ ಕೆಲಸ ಮಾಡ್ಕೇಳಿ ಮತ್ತೆ ಇದ್ರಿಗೆ
ಇಲ್ಲ ಇಲ್ಲ ತೊಂದ್ರೆ ಇಲ್ಲ. ಆಮೇಲೆ ದುಃಖತ್ತು ಇದೇ ಅಮ್ಮ
ಅಲ್ಲಿ ದನದ ಹತ್ರ ಹೋಗಿ ಬಂದೆ, ಇನ್ನೂ ಊಟ ಇದಿಲ್ಲ ಅಲ್ಲಿ.
ಹಂಗೆ ಅತ್ತೆ ಇದು
ಯಾರ್ಲ ಕಲ್ಲು ಉಟ್ಟಾಗ ನಾನು
ಮತ್ತೊಂದು ಕತೆ ಹೇಳ್ತೆ. ಮತ್ತೊಂದ್ ದಿವ್ಸ ಅತ್ತೆ ಮಾವ ಇಬ್ಬರ ಹತ್ರ ಹೊಗಳಿಸಿಗೆ ಮುನ್ನ ಕಾಣ್ತೀವಿ ಎಮ್ಮಲ್ಲಿ ಇದ್ದಿದ್ವಲೆ. ಇದು ಸಂಜೆ ಪಾತ್ರ ತೊಳೆಯಲು ಏನು ಗುಪ್ಪಕ್ಕೆ ತಾವ ತಾಳು ಬಂದಿತ್ತು. ಏ ವಿಡಿಯೋ ಎಲ್ಲ ಮಾಡೋಣ
ಗೊತ್ತಿ ಅವನೇ ಹೇಳಿದ್ದ ಮಾಡು ಹೇಳಿ.
ಅತ್ತೆ ಮಾವನ ಹತ್ರ ಯಾವ ಪಾತ್ರೆ ತಕೊಡ್ತೀನಿ, ಬೇಕಾದ್ರೆ ಹಾಲು ನೆರಬಟ್ಟಿ ಅದು ಇದು ಉಳ್ಕಿದ್ ಮಾಡ್ಕೇಳಿ ಅಂದೆ. ಆಯ್ತು, ಉಳಿದ್ ಬಿಟ್ಟಿ ಕೂತು ಪಾತ್ರ ಬೇಕುಳಿಯ ಸೊದ್ದು ಅಲ್ಲಿ ಅತ್ತಿಗೆ ಮಾವಂಗೆ ಕೇಳವಲಿ ಪಾತ್ರ ಯಾನ್ ತೊಳಿತಾ ಇದ್ದೇಳಿ ಸೊದ್ದು ಮಾಡ್ ಮಾಡ್ ತೊಳಿಯೋದು ಬೇಕುಳೆ ಬಡ ಬಡ ಬಡವ ಕಾಡಿಗೆ ಹಂಗೆ ಅತ್ತೆ ಹೇಳೋದು ಒಲ್ಲೆ ಕುತ್ಕೊಂಡು ಆ ಪಾತ್ರೆ ಎಂತಕ್ಕೆ ಬತ್ತೆ ಅದು ಆ ನಮ್ನಿ ಸೊತ್ತು ಒಟ್ಟು ನೊಪ್ಪಿ ಹೋಗ್ಕಲೆ ಅಂದ್ಬಿಡ್ತು. ಹೊಗಳತ್ತು ಮಡಿಕೆ ಇದ್ದಿದ್ದಿ ಆ ಪಾತ್ರೆ ಒಂದಾರು ಬರ್ತಾನೆ ಒಟ್ಟು ನಪ್ಪು ನಪ್ಪಿ ಹೋಗ್ಕು ಅಂತ. ಯಾನು ಯಾವ ಪಾತ್ರ ಸದ್ದು ಕೇಳ್ಕೊಂಡು ಅತ್ತೆ ಮಾವ ಏನು ಘನ ಅಳಿಯ ಪಾತ್ರ ತಕ್ಕೊಡ್ತಾ ಇದ್ದ ಹೊಗಳ ಅಳಿಯ ಹಂಗ್ ಮಾಡ. ಇವು ಆ ಪಾತ್ರ ಒಂದೂ ಬತ್ತಿಲ್ಲ, ನೀ ಪಾತ್ರ ತೊಳಿಯೋದು ಬೇಡದ ಅದೇ ತೊಳಿಲಿ.
ಎರಡು ಸಲ ಫೇಲ್ ಆಗೋದು ಹಂಗಾರೆ.
ಹೌದೇ
ಪಾಸ್ ಆಗದೆ ಯಾವಾಗಾರ ಇದ್ದ
ಹೌದು
ಆ ಸ್ಟೋರಿ ಇದ್ರೆ
ಇನ್ನೊಂದ್ ದಿವಸ ಹಂಗ್ ಮಾಡಿದ ಅತ್ತೆ ಮಾವನಿಬ್ರನ್ನು ಕುಂಡ್ರಿಸ್ಕೊಂಡು ಈಗ
ಹೇಳವ
ಅಕ್ಕ ಬರ್ತಲ್ಲ ನೆಕ್ಸ್ಟ್ ಟೈಮ್.
ಇಲ್ಲೇ ಯಾ ಬೇಕಳ ಈಗ ಮಾವನ ಮನೆಗೆ ಹೋದ್ರಿ ಅಂತ ಮಾಡ್ತಿದ್ದೆ. ಅಲ್ಲಿ ನಾನು ಮಾವ ಇವ್ರ ಎದುರಿಗೆ ವಿದ್ಯಾನ್ ಮುಂಚೆ ಸಣ್ಣಕ್ಕೆ ಉಳ್ಕೊಂಡಿಕ್ಕದ ಇಳ್ಕೊಂಬುದು ಅವ್ರ ಎದುರಿಗೆ ನೀ ಬೇಕಾದ್ರೆ ಉಳ್ಕ ಬಾರೆ ಮನೆ ಮಾಡ್ಕೊತಿದ್ದೆ ಒಂದ್ ಎರಡು ದಿವಸ ಹೇಳಿ ಹೇಳೋದು. ಅವು ಇದಕ್ಕೆ ಎಣ್ಣೆ ಎದುರಿಗೆ ಅತ್ತೆವು ಶಿವ ಮರಿ ಎಷ್ಟು ಘನ ಉಳ್ಕ ಬಾಂಬ ಇದೇ ಮಳ್ಕೂಸು ಮನೆ ಕಾಣದಲ್ದಂಗೆ ಏನ್ ಕುಡ್ಕೆ ಹೋಗ್ದೊಂದ್ ಮಾಡ್ತೇವೆ ಇದಕ್ಕೆ ಬಯ್ಯವು. ಅಲ್ಲಿ ಕೇಳ್ತಾನೆ ಅವ್ರ ಎದುರಿಗೆ ನಾವು ಹೇಳೋದು ಏನು ಹೊಗಳಿಸ್ಕೊಂಬಲೆ, ನೀ ಬೇಕಾದ್ರೆ ಉಳ್ಕ ಬಾರೆ, ನಾನು ಒಂದ್ ದಿವ್ಸ ಮಟ್ಟಿಗೆ ಮಾಡ್ಕತ್ನೆ ತಳ್ಳೇವಲ್ಲ.
ಮಸ್ತ್ ಜೋಕ್.
ನಾಳು ಮಾವ ಹೇಳಿದ್ದ ಮಾವನ್ ತಮ್ಮ ನಾಳು ಮಾವ ಇದ್ದಿದ್ದ ಈಗಿಲ್ಲ ಅವ ಭಾರಿ ಜೋಕ್ ಮಾಡವ. ಹರಿಯರ ನೀ ಹೇಳಿದ ಗಂಟ್ಲ ತುದಿಂದವ, ಹಾ ಇದು ಒಳಗಿಂದ ಬಂದಿಲ್ಲ, ಇದು ಸುಳ್ಳೆ ಎಂಬ ಎಣ್ಣೆ ಎದುರಿಗೆ ಬಬ್ಲುಗಳು ನಾಳು ಮಾವ ಯಾನೋ ಅವ್ರ ಎದುರಿಗೆ ಇದನ್ನ ಇದ್ರ ಹತ್ರ ಹೊಗಳಿಸ್ಕೊಳ್ಳ ಹೇಳವ. ಹಾ ನೀ ಬೇಕಾದ್ರೆ ಎರಡು ದಿವ್ಸ ಉಳ್ಕ ಬಾರೆ, ಯಾನ್ ಅಲ್ಲಿ ತಳ್ಳೆವಿಲ್ಲ ಯಾರ್ಕಂಡೆ ಮಾಡ್ಕೆತ್ನೆ ಹೇಳಿ ಹೂವೇ ಹೂವು ಇಚ್ಛೆಗೆ ಬಂದ್ಕೊಂಡು ಮತ್ತೆ ಉಳ್ಕೊಂಡು
ಅವಾಗ ಮಂಜಣ್ಣ ಮಂಜಣ್ಣ ಅವಾಗ ಹೆಮ್ಮಲ್ ಅವ್ರೆ ಅಂತ ಹೇಳಿದ್ರು ಗೊತ್ತಿದ್ದ.
ಸಣ್ಣ ಕೇಳಿ ಕೇಳವು ಇದು ಕಡೆಗೆ ಹೋದವಳು ಉಳ್
ಅವ್ ಹಂಗ ಹೇಳ್ತಾ ಇಲ್ಲಿ ಅತ್ತೆ ಹತ್ರ ಬಂದು ಹುಡ್ಸಿಟ್ಟು ಬಿಡ್ತಾ.
ಹಾ.
ಎದುರಿಗೆ ಹೇಳೋದು ಅಷ್ಟೇ.